ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಅರಮನೆ ನೋಡೋಕ್ಕೆ ಅಂದ್ಬಿಟ್ಟು ಹೋಗಿದ್ದು ಸಾಯಂಕಾಲ ಒಂದು 5:30 ಹಂಗೆ. ಆದರೆ ಅಲ್ಲಿ 5:30 ಮೇಲೆ ಒಳಗಡೆ ಬಿಡಲ್ಲ, ಸಂಡೇ ಮಾತ್ರ. ಸ್ಯಾಟರ್ಡೇ ಹೋಗಿದ್ರು, ಬಿಡಲಿಲ್ಲ. ಸೊ ನಾವು ಅಲ್ಲಿ ಒಳಗಡೆ ಪ್ಯಾಲೇಸ್ ಇನ್ಸೈಡ್ ಸೈಡಲ್ಲಿ, ಆ ರೈಟ್ ಸೈಡಲ್ಲಿ ದೇವಸ್ಥಾನ ಬರುತ್ತೆ, ಮಹಾಲಕ್ಷ್ಮಿ ದೇವಸ್ಥಾನ. ಅಲ್ಲಿ ನಾವು ದೇವರಿಗೆ ಕೈ ಮುಗಿದು ಸುತ್ತಮುತ್ತ ಅಲ್ಲಿ ಟೆಂಪಲ್ ಇದೆಯಲ್ಲ, ಅಲ್ಲೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ನೆಕ್ಸ್ಟ್ ನಾವು ಅಲ್ಲೇ ಸರೌಂಡಿಂಗ್ ಸುತ್ತ ನಾವು ನೋಡೋಣ ಅಂತ ಹೋದೆವು. ಜಟ್ಕಾ ಗಾಡಿ ಅಂತೂ ತುಂಬ ಕಲರ್ಫುಲ್ಲಾಗಿತ್ತು, ಲೈಟಿಂಗ್ಸ್ ಎಲ್ಲ ಅದಕ್ಕೂ ಕೂಡ ಹಾಕಿದರು. ಹಾಗೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಈ ದಸರಾ ಟೈಮಲ್ಲಿ ಅಂದರೆ ಇನ್ನೇನು ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾಯಿದ್ದಾರೆ, ಮರ ಗಿಡಗಳಿಗೆಲ್ಲ ಹಾಕಿ ಆ ಲೈಟ್ ಕಂಬಗಳು ಎಲ್ಲ ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಅಂದರೆ ಲೈಟ್ಸ್ ಏನು ಹಾಕಿರಲಿಲ್ಲ. ನೆಕ್ಸ್ಟ್ ಇನ್ನೊಂದು ಹತ್ತತ್ರದ ಆಯುಧ ಪೂಜೆ ಹತ್ತತ್ರ ಇನ್ನೊಂದು 10 ಡೇಸ್ ಇದೆ ಅನ್ಬೇಕಾದ್ರೆ ಶುರು ಮಾಡ್ತಾರೆ. ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ ಆ ಟೈಮಲ್ಲಂತೂ. ನಾವು ಹೋದಾಗ ಅಷ್ಟು ರಶ್ ಇರಲಿಲ್ಲ. ಆನೆಗಳು ಆ ಟೈಮಲ್ಲಿ ವಾಕ್ ಮಾಡಿಸ್ಕೊಂಡು ಬರ್ತಾಯಿದ್ರು. ತುಂಬಾ ನೋಡೋಕ್ಕೆ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿರುತ್ತೆ ಆನೆಗಳು ನೋಡೋಕ್ಕೆ ಅಂದರೆ. ಈ ಸತಿ ಜಂಬೂ ಸವಾರಿ ನಡ್ಸ್ಕೊಡೋವಂಥ ಆನೆಗಳು ಎಷ್ಟು ಸೈಲೆಂಟಾಗಿ ಹೇಗೆ ಬರ್ತಾಯಿತ್ತು ಅಂದರೆ ಅದು ನೋಡೋಕ್ಕೆ ಒಂಥರ ಎಷ್ಟು ಖುಷಿಯಾಗುತ್ತೆ ಅಂದರೆ ನಿಜವಾಗ್ಲೂ ಅಲ್ಲಿ ತುಂಬ ಹತ್ರ ಬಿಡ್ತಾ ಇರಲಿಲ್ಲ. ನಾವೆಲ್ಲ ತುಂಬ ಹಿಂದೆ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದು. ಸೊ ಇಷ್ಟು ಹತ್ರದಿಂದ ನೋಡೋಕ್ಕೆ ಅದೃಷ್ಟ ದಸರಾ ಟೈಮಲ್ಲಿ ಮಾತ್ರ ನಮಗೆ ಸಿಗೋದು, ಬೇರೆ ಟೈಮಲ್ಲಿ ಬರಲ್ಲ ಆನೆಗಳು. ಏಕೆಂದರೆ ಇನ್ನು ಇದು ಜಂಬೂ ಸವಾರಿ ಮುಗಿದು ಒಂದು ವಾರದೊಳಗೇ ಅರಣ್ಯಕ್ಕೆ ಕಳಿಸ್ಬಿಡ್ತಾರೆ. ಸೊ ಇನ್ನು ನೆಕ್ಸ್ಟ್ ಇಯರೇ ನಾವು ಆನೆಗಳನ್ನ ಎಷ್ಟು ಹತ್ತಿರದಿಂದ ನೋಡೋಕ್ಕಾಗೋದು. ತುಂಬಾ ಚೆನ್ನಾಗಿತ್ತು. ಆದರೆ ಲೈಟ್ಸ್ ಹಾಕ್ಬಿಟ್ಟಿದ್ದಾರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಜನ ಅಂತೂ ಆ ಕಾರು ಏನೇ ಬೈಕ್ ಆಗಲಿ ಓಡಿಸ್ತಾಯಿದ್ರು ಕೂಡ ಅಲ್ಲಲ್ಲೇ ಸ್ಟಾಪ್ ಮಾಡಿ ಆನೆಗಳು ನೋಡೋಕ್ಕೆ ಅಂತಲೇ ನಿಂತಿದ್ದರು. ತುಂಬ ಖುಷಿಯಾಗುತ್ತೆ ಆನೆಗಳು ನೋಡೋಕ್ಕಂತೂ. ಅದು ಮೈಸೂರು ಜಂಬೂ ಸವಾರಿ ನಡ್ಸ್ಕೊಡೋಂಥ ಈ ಆನೆಗಳು ಎಷ್ಟು ಅದಕ್ಕೆ ಕೃತಜ್ಞತೆ ಹೇಳಬೇಕು ಅಂದರೆ ಹೇಳೋಕ್ಕೆ ಆಗಲ್ಲ. ಅಷ್ಟೊಂದು ತುಂಬಾ ಸುಂದರವಾಗಿ ಆ ಒಂದು ದಸರಾ ಟೈಮಲ್ಲಿ ನೋಡೋ ಅಂಥದ್ದಿದೆಯಲ್ಲ, ನಿಜವಾಗ್ಲೂ ಅದು ಇನ್ಯಾವ ಪ್ರತಿ ವರ್ಷಕ್ಕೆ ಒಂದೇ ಸತಿ ಸಿಗೋ ಅಂಥದ್ದು. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಬನ್ನಿ. ಪ್ಯಾಲೇಸಲ್ಲಿ ಲೈಟ್ಸ್ ಹಾಕ್ತಾರಲ್ಲ, ಅದಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಶಾರ್ಟ್ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್.